ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದ ಅನ್ಕೊಂಡು ನೋಡ್ರಿ. ಬಡವರ ಮನೆಗೆ ಸ್ವಾಗತ ರೀ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಚಿಕನ್ ಫ್ರೈ ಹೆಂಗೆ ಮಾಡೋಣ ಅಂತ ನೋಡೋಣ್ರಿ. ಇವತ್ತು ನೋಡ್ರಿ ನಾವು ಏನು ಮಾಡತ್ತೀವಿ ಅಂದ್ರೆ ಚಿಕನ್ ಮಾಡ್ತೀವಿ ರೀ. ಚಿಕನ ಫ್ರೈ ಮಾಡೋಣ್ರಿ. ಯಾವ ರೀತಿ ಮಾಡೋಣ ಅಂತ ನೋಡೋಣ ಬರ್ರಿ. ಈಗ ನೋಡ್ರಿ ಇಲ್ಲಿ ಚಿಕನ್ ಎಲ್ಲ ಹೆಂಗೈತಿ, ನಾವು ಯಾವ ರೀತಿ ಇದನ್ನು ಚಿಕನ ಕಡಿಸ್ಕೊಂಬಂದು ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ ಈ ರೀತಿ ನಾವು ಚಿಕನ ಕಡಿಸ್ಕೊಂಬಂದೀವಿ ನೋಡಿರಿ. ಈ ರೀತಿ ಎಲ್ಲ ಪೂರ್ತಿ ಸಪ್ಪೆ ದರ್ಸಲ್ನ ಕಡಿಸ್ಕೊಂಬಂದೀವ್ರಿ. ಇನ್ನು ಮಸ್ತ್ ಇರ್ತೈತೆ ರೀ ಇದ್ರದ್ದು ಟೇಸ್ಟ್. ನೀವು ಈ ರೀತಿ ಯಾವಾಗಾರ ಕಡಿಸ್ಕೊಂಬಂದು ನೋಡಿರಿ ಚಿಕನ್. ಬರ್ರಿ ಇದನ್ನು ಯಾವ ರೀತಿ ಮಾಡೋಣ ಅಂತ ತೋರಿಸ್ತೇನೆ ನಿಮಗೆ. ಅಷ್ಟ್ರಾಗ ಇಲ್ಲಿ ಒಲಿ ಮ್ಯಾಗ ಬೊಗಾನಿನ ಕಾಯ್ಲಾಕ ಇಟ್ಟೇನ್ರಿ. ಅದು ಸ್ವಲ್ಪ ಕಾಯಿಲ್ರಿ. ಅದಕ್ಕೆ ಈಗ ಸ್ವಲ್ಪ ಮಿಕ್ಸಿಗೆ ಹಾಕೋಕೆ ಉಳ್ಳಾಗಡ್ಡಿ, ಇಲ್ಲಿ ಉಳ್ಳಾಗಡ್ಡಿ ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ. ಒಂದು ಮೂರು ಟೊಮೆಟೊ ಅದಾರ ಇವು. ಒಂದು ಎರಡು ಮೂರು ಮೆಣ್ಸಿನ್ಕಾಯಿ ಕಟ್ ಮಾಡೀನಿ ರೀ. ಹಸಿ ಹವಿಜ್ ರೀ, ಇದು ಧನಿಯಾ ಪೌಡ್ರ್ ಅಂತೀವಲ್ಲ ರೀ, ಹಂಗೆ ಹಸಿ ಹವಿಜನ ಐತ್ರಿ ಇದು. ಮೂರನ್ನು ಫ್ರೈ ಮಾಡ್ಕೊಂಡ್ರಿ ಈಗ ಹಾಕ್ತೀನಿ. ಭಾಳ ಬ್ಯಾಡ್ರಿ, ಯಾಕಂದ್ರೆ ಇದು ಮಿಕ್ಸಿಗೆ ಹಾಕ್ಕೊಳಕ್ಕಾಗಿರಿ. ಈಗ ಈ ಉಳ್ಳಾಗಡ್ಡಿ ಹಾಕ್ತೀನಿ, ಟೊಮೆಟೊ ಹಾಕತ್ತೀನಿ ರೀ. ಸ್ವಲ್ಪ ಈಗ ನೋಡ್ರಿ ಇದನ್ನು ಮತ್ತು ದಾಲ್ಚಿನ್ನಿ ಮತ್ತು ಚಕ್ಕೆ ಮತ್ತು ಒಂದು ಎರಡು ಮೂರು ಪಲಾವ್ ಎಲೆ ತೊಗೊಂಡನು. ಇದನ್ನು ಕೂಡ ನಾ ಎಣ್ಣೆ ಹಾಕ್ಕೊಂಬರ್ರಿ. ಈ ಟೊಮೆಟೊ ಎರಡು ಎಲ್ಲ ತುರ್ಕೊಂಡಾರಿ, ತೆಗೆದು ಬಿಡೋಣ್ರಿ ಅದಕ್ಕೆ. ಈಗ ನೋಡ್ರಿ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡು ಇಲ್ಲಿ ಅರ್ಲಾಕ್ ಬಿಟ್ಟೀನಿ. ಮತ್ತು ಇಲ್ಲಿ ಇದು ಹಸಿ ಕೊತ್ತಂಬರಿ ಬೀಜಂದ್ರಿ, ಇದನ್ನು ಎರಡು ಅಷ್ಟು ಕೂಡಿ ಸ್ವಲ್ಪ ಆರ್ಲ್ರಿ. ಇವು ಆರಿದ ಮ್ಯಾಗ ಏನು ಮಾಡ್ಬೇಕಂತ ಹೇಳ್ತೀನಿ. ಇದು ತಣ್ಣಗಾಗಲ್ರಿ, ಇದನ್ನ ತೆಗೆದಿಟ್ಬಿಡೋಣ. ಈಗ ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಅಲ್ಲ ತೊಗೊಂಡೇನಿ ರೀ, ಅದನ್ನು ಜಜ್ಕೊಂಬಿಡೋಣ ರೀ.
ಅಂತ ಜಜ್ಜಿದ್ರೊಳಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿಟ್ಟನಿ, ಇದನ್ನು ಕೈಲಿ ಹಾಕಿಟ್ಬಿಡೋಣ್ರಿ. ಅದನ್ನು ಬೆಳ್ಳುಳ್ಳಿ ಜಜ್ಕೋತೀನಿ ರೀ. ಬೆಳ್ಳುಳ್ಳಿ ಜಜ್ಬೇಕನ್ನೋಕೆ ನೋಡಿರಿ, ನಮ್ಮ ತನ್ನ ಮಗ ಎದ್ಬಿಟ್ಟ. ಅವ್ನು ಮಣಗಿಸಿ ಬರ್ಬೇಕಾದ್ರೆ ಮತ್ತೆ ಸ್ವಲ್ಪ ಲೇಟ್ ಆಗೋತು. ಅದಕ್ಕೆ ಈಗ ಬೆಳ್ಳುಳ್ಳಿನ ಸಣ್ಣಗೆ ಜಜ್ಕೊಳಕತ್ತೀನಿ ರೀ. ಇದಕ್ಕೆ ಮತ್ತು ಅಲ್ಲ ಹಾಕೀನಿ ರೀ. ಅಂಗಡಿಯಾಗಿನ ಅಲ್ಲ ಪೇಸ್ಟ್ ಹಾಕೋ ಬದ್ಲು ಈ ರೀತಿ ಮನ್ಯಾಗ ಬೆಳ್ಳುಳ್ಳಿ ಇರ್ತಾವೆ ಮತ್ತು ಅಲ್ಲನೂ ಇರ್ತೈತಿ. ಸಣ್ಣಗೆ ಜಜ್ಕೊಂಡ್ವಿ ಅಂದ್ರೆ ಭಾರಿ ಟೇಸ್ಟ್ ಕೊಡ್ತೈತಿ ರೀ. ಅಲ್ಲ ಪೇಸ್ಟ ಭಾಳ ದಿನದ ಇರ್ತೈತಿ ರೀ, ಅದು ಯಾವಾಗಿಂದ ಇರ್ತದೋ ಏನೋ ಗೊತ್ತಿರಲ್ಲ ರೀ. ಸುಮ್ಮನೆ ಹಾಕೋದು ವೇಸ್ಟ್ ರೀ. ಇದನ್ನ ಹಾಕೋದು ಭಾಳ ಸೂಕ್ತ ರೀ. ಈಗ ನಾನು ಚಿಕನ್ ಫ್ರೈ ಮಾಡ್ತೇನೆ ರೀ. ಮತ್ತು ಮೊದಲ ವಿಡಿಯೋದಾಗ ಚಿಕನ್ ಫ್ರೈ ಮತ್ತು ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ನಿ. ಈಗ ಅದಕ್ಕೆ ಈಜಿ ಮೆಥಡ್ ಒಳಗೆ ಚಿಕನ್ ಫ್ರೈ ಮಾಡಾಕ್ತೇನೆ ರೀ. ಇದಕ್ಕೆ ಯಾವುದೇ ಕೊಬ್ಬರಿ ರೀತಿ ನಾವು ಹಾಕಲ್ಲ ರೀ. ಸಿಂಪಲ್ಲಾಗಿ ಯಾವ ರೀತಿ ಟೇಸ್ಟ್ ಕೊಡ್ತೈತಿ ಚಿಕನ್ ಫ್ರೈ ಅಂತ ನೋಡಕತ್ತೀರಿ. ಬರ್ರಿ, ಮಸ್ತಾಗ ರೆಡಿ ಮಾಡೋಣ. ನೀವು ಹಂಗೆ ಇನ್ನೂ ನಮ್ಗೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಎಣ್ಣೆ ಕಾದೈತ್ರಿ, ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಬಿಡೋಣ್ರಿ. ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೋತೇನೆ ರೀ. ಇಲ್ಲಿ ಎರಡರಿಂದ ಮೂರು ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ನಿ, ಅವನ್ನ ಹಾಕ್ಕೊಂಡಿನಿ ರೀ. ಇದು ಚೆನ್ನಾಗಿ ಫ್ರೈ ಆಗಲ್ರಿ. ಈ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕ್ರಿ. ನಾವು ಯಾವ ರೀತಿ ಈಗ ಗೋಲ್ಡನ್ ಕಲರ್ ಬಂದೈತ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಿಡೋಣ. ಈಗ ರೀ ನಾನು ಇದೆಲ್ಲ ಚಿಕನ್ನ ಹಾಕಿಬಿಡ್ತೇನೆ ರೀ. ಇದಕ್ಕೆ ಒಂದು ರುಚಿ ತಕ್ಕಷ್ಟು ಉಪ್ಪು ಹಾಕೋರಿ. ಈಗ ಇದನ್ನು ಮಿಕ್ಸ್ ಮಾಡಿಬಿಡೋಣ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಇದಕ್ಕೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿಲ್ರಿ ನಾವೀಗ. ಪೂರ್ತಿ ಎಣ್ಣೆ ಎಲ್ಲ ಹೆಂಗೆ ನೀರು ಬಿಡ್ತೈತಿ ನೋಡೇನ್ರಿ. ಉಪ್ಪು ಹಾಕಿರ್ತೀವಲ್ರಿ, ಉಪ್ಪು ಮತ್ತು ಎಣ್ಣೆಯಲ್ಲಿ ಪೂರ್ತಿ ನೀರು ಬಿಟ್ಟು ಚಿಕನ್ನ ಇಲ್ಲೇ ಬೇಯ್ದೋಕೈತಿ. ಇದನ್ನ ಯಾಕೆ ನೀರು ಹಾಕಿ ಮತ್ತೆ ಕುದಿಸ್ಕೋಬೇಕು ಹೇಳ್ರಿ. ಇದು ಸ್ವಲ್ಪ ಬೇಯಲ್ರಿ. ಇದಕ್ಕೆ ಅಷ್ಟ್ರಾಗ ಇದು ಬೇಯಲ್ರಿ. ಒಂದು ಪ್ಲೇಟ ಮುಚ್ಚಿಬಿಡೋನು. ಪೂರ್ತಿ ಕುದಿಯೋರ್ಗು ಅಷ್ಟೇ ಅಲ್ರಿ ಅದು. ಅದಕ್ಕೆ ನೀರು ಹಾಕಿಲ್ರಿ.
ಇದು ತಣ್ಣಗಾಗೈತಿ. ಈಗ ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕೊಂಬರ್ತೇನೆ ರೀ. ರುಬ್ಬಕ್ಕಲ್ಲೈತಂದ್ರೆ ರುಬ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಒತ್ತಿದ್ರು ಟೊಮೆಟೊ ಇಲ್ಲಿ ಇದಾಕೈತೆ ರೀ. ಸುಮ್ಮ ಈ ಪಲಾವ್ ಇಡ್ಲಿ ಅಂತ ಇದು ಕೊತ್ತಂಬರಿ ಅದನ್ನು ಪೂರ್ತಿ ಸಣ್ಣ ಆಗ್ಲತ್ತೇಳಿ ರುಬ್ಕೊಂಬರ್ತೇನೆ ರೀ. ಟೊಮೆಟೊ ಇತ್ತಂದ್ರೆ ಇಷ್ಟ ಕೈಲಿ ಒಂದು ಸ್ವಲ್ಪ ಒತ್ತಿದ್ರೆ ಪೂರ್ತಿ ಮೆತ್ತಗಾಗಿ ಹೋಕತ್ರಿ. ಬರ್ರಿ ಇದನ್ನು ರುಬ್ಕೊಂಬರ್ನು. ನಮ್ಮ ಕಡೆ ಚಿಕನ್ ಫ್ರೈ ಹೆಂಗೆ ಇರ್ತೈತೆ ನೋಡೋಣ ರೀ ಇವತ್ತು. ನೋಡಿರಿ, ಈ ರೀತಿ ಎಣ್ಣೆಲಿ ಬೇಯಿಸೋ ಟೊಮೆಟೊ ಪೂರ್ತಿ ಬೆಂದು ಹೋಗೈತೆ ರೀ. ಇದೀಗ ಸ್ವಲ್ಪ ಮಿಕ್ಸಿ ಹಾಕೊಂಬಂದ್ಬಿಡ್ರಿ ಇದು. ಈಗ ನೋಡಿರಿ, ನಾನು ಮಿಕ್ಸಿಗೆ ಹಾಕೊಂಬಂದೇನಿ ರೀ. ಇದನ್ನೆಲ್ಲ ಪೂರ್ತಿ ಸಣ್ಣಗೆ ರುಬ್ಕೊಂಬಂದೇನಿ. ಚಿಕನ್ ನೋಡಿರಿ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು ರೀ. ನೋಡಿರಿ ಹೆಂಗೆ ನೀರು ಬಿಟ್ಟೈತಿ. ಇದನ್ನು ಸ್ವಲ್ಪ ಮತ್ತೆ ಕಲಸ್ಕೊಂಡ್ಬಿಡೋಣ. ಬೇಯ್ಬೇಕು ರೀ, ಇಷ್ಟ ಆಗಲ್ರಿ, ಪೂರ್ತಿ ಬೇಯ್ಬೇಕು ರೀ ಅದನ್ನು. ಇನ್ನು ಬೇಯ್ಬೇಕಾಕತ್ರಿ ಅದು. ನೋಡ್ರಿ, ಈಗ ಪೂರ್ತಿ ಚಿಕನ ಬೇಯ್ದು ಹೋಗೈತಿ. ಎಷ್ಟು ದಪ್ಪ ಇತ್ತು, ಎಷ್ಟು ಸಣ್ಣಗಾಗೈತಿ ನೋಡ್ರಿ. ಮಸ್ತಾಗೆ ಬೇಯ್ದೈತ್ರಿ ಚಿಕನ್ ಇದು. ಇದಕ್ಕೆ ಇನ್ನೇನು ಹಾಕ್ಬೇಕಂತ ಹೇಳಿ ತೋರಿಸ್ತೇನೆ ರೀ. ಮಸ್ತಾಗಿ ಬೇಯ್ದೈತಲ್ರಿ, ಬರ್ರಿ ಇನ್ನು ನೋಡೋಣ. ಈಗ ಇದಕ್ಕೆ ಖಾರ ಹಾಕೋತೀನಿ ರೀ ನಾನು. ಎರಡು ಚಮಚ ಖಾರ ಹಾಕೋತೇನೆ ರೀ. ನೀವು ರುಚಿಗೆ ತಕ್ಕಷ್ಟು ಸ್ವಲ್ಪ ಮಸಾಲೆ ಪುಡಿ ಹಾಕೋತೇನೆ ರೀ. ರುಚಿ ತಕ್ಕಷ್ಟು ಖಾರ ಹಾಕೊಂಡ್ರಿ, ಯಾಕಂದ್ರೆ ನಾವು ಒಂದು ಎರಡು ಮೂರು ಮೆಣ್ಸಿನ್ಕಾಯಿನ ಹಾಕೀವಿ, ಮತ್ತು ಸ್ವಲ್ಪ ದಾಲ್ಚಿನ್ನಿ ಲವಂಗನೂ ಹಾಕೀವಲ್ರಿ, ಖಾರ ಆಗಿರ್ತೈತಿ. ಅದಕ್ಕೆ ನಾವು ನೋಡಿ ನಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೊಂಡೇನಿ. ಈಗ ಮಿಕ್ಸಿಗೆ ಹಾಕಿರೋ ಇದನ್ನು ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಮಿಕ್ಸಿಗೆಲ್ಲ ಅದನ್ನು ರುಬ್ಕೊಂಡಿವಲ್ರಿ, ಅದಕ್ಕೆ ಹಾಕಿಬಿಡೋಣ್ರಿ. ನಾ ಅದಕ್ಕೆ ಯಾವುದೇ ಕೊಬ್ಬರಿ ಮತ್ತು ಹಾಕಿಲ್ಲ ರೀ. ಆವಾಗಲೇ ಹೇಳೀನಿ ಈಸಿ ಮೆಥಡ್ ಒಳಗೆ ಮಾಡು ಚಿಕನ್ ಫ್ರೈ ಅಂತ. ಭಾರಿ ಈಸಿ ಮೆಥಡ್ ರೀ ಇದು ಮಾಡೋದು. ಪಟ್ನೆ ಏನಾರು ನಮ್ಗೆ ಚಿಕನ್ ಮಾಡ್ಬೇಕು ಅಂತ ತಿನ್ಬೇಕು ಅನ್ನಿಸ್ತಂದ್ರೆ ಈ ರೀತಿ ಮಾಡ್ಕೊಂಡು ತಿನ್ಬೋದು ರೀ. ಬ್ಯಾಚುಲರ್ಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಕೈತೆ ನೋಡ್ರಿ ಇದು ಮಾಡೋದು. ಇಲ್ಲಿ ನೋಡ್ರಿ, ಮಕ್ಕಳಿಗೆ ಖಾರ ತಿನ್ನಂಗಿಲ್ಲ ರೀ, ಸ್ವಲ್ಪ ಈ ರೀತಿ ತೆಗೆದಿಟ್ಟೀನಿ ಉಕ್ಕರ್ಸಿದ್ದು ಅಂತೀವಿ ರೀ ನಾವು ಅದಕ್ಕೆ. ನೀವೇನು ಅಂತೀರಂತ ಕಮೆಂಟ್ ಒಳಗೆ ತಿಳಿಸ್ರಿ. ಖಾರ ತಿನ್ನೋ ಮಕ್ಕಳಿಗೆ ಈ ರೀತಿ ನಾನು ಪೂರ್ತಿ ಬೇದೈತ್ರಿ ಚಿಕನ. ಇದನ್ನು ಖಾರ ತಿನ್ನೋಲ್ಲ ರೀ ನಮ್ಮ ಮಕ್ಳು, ಅದಕ್ಕಾಗಿ ಅವ್ರು ತೆಗೆದಿಟ್ಟೇನಿ ರೀ. ನಿಮ್ಮ ಮಕ್ಳು ತಿಂತಿದ್ರೆ ಮಾಡ್ಕೋಬೋದು ರೀ.
ಇದು ಸ್ವಲ್ಪ ಖಾರ ಇದ್ರ ಮಸಾಲೆ ಹಾಕಿವಲ್ಲ, ಸ್ವಲ್ಪ ಕುದಿಲ್ರಿ. ಈಗ ಈಗ ಅದಕ್ಕೆ ಕೊಬ್ಬರಿ ರುಬ್ಬಿರ್ತೀವಲ್ಲ ಅದನ್ನ ಹಾಕಿವ್ರಿ. ಮತ್ತು ಚಿಕನ್ ಕುದ್ದಾಗ ಸ್ವಲ್ಪ ನೀರು ಬಿಟ್ಟೈತ್ರಿ ಅದು. ಈಗ ಅಷ್ಟ್ರಾಗ ನೀರು ಕುದಿತೈತ್ರಿ. ಜಾಸ್ತಿ ನೀರು ಹಾಕೋದು ಬ್ಯಾಡ ಇದ್ರಕ್ಕೆ. ಚಿಕನ್ ಫ್ರೈ ಅಲ್ರಿ ಇದು, ಎಷ್ಟು ಸಾಕಾಗ್ತ್ರಿ ಇದಕ್ಕೆ. ಚಲೋ ತಂಗೆ ಬೈತಂದ್ರೆ ಮಸ್ತಾಗಿರ್ತೈತ್ರಿ ಇದು. ಬರ್ರಿ, ಚಿಕನ್ನ ಕುದ್ದೈತ್ರಿ, ಪೂರ್ತಿ ಕುದ್ದೈತ್ರಿ. ಯಾಕಂದ್ರೆ ಮೊದ್ಲು ಚಿಕನ್ ಕುದೀತು, ಸ್ವಲ್ಪ ಖಾರ ಮಸಾಲೆ ಪುಡಿ ಹಾಕಿದ್ವಲ್ರಿ, ಆಮ್ಯಾಗ ರುಬ್ಕೊಂಡಿದ್ದು ಹಾಕ್ಕೊಂಡಿದ್ವಲ್ರಿ, ಸ್ವಲ್ಪ ಕುದಿಲತ್ತ ಬಿಟ್ಟಿದ್ದೀನಿ ರೀ. ಈಗ ನೋಡಿರಿ, ನಮ್ಮ ಚಿಕನ್ ಫುಲ್ ರೆಡಿ ಐತ್ರಿ. ಬ್ಯಾಚುಲರ್ಗಂತೂ ಫುಲ್ ಹೆಲ್ಪ್ ಆಕೈತೆ ನೋಡಿರಿ. ಈ ರೀತಿ ಮಾಡ್ಕೊಂಡು ನೀವು ತಿನ್ನಿರಿ, ಮಸ್ತಾಗಿರ್ತೈತ್ರಿ ಇದು. ಬರ್ರಿ, ಇದನ್ನು ಟೇಸ್ಟ್ ಮಾಡು ಯಾವ ರೀತಿ ಆಗೈತತ್ತ ನಿಮ್ಗೆ ಹೇಳ್ತೇನೆ ರೀ. ರೀತಿ ಯಾವ ರೀತಿ ಬಿದ್ದೈತೆ ನೋಡ್ರಿ, ಇದು ಮಸ್ತ್ಗೆ ಬೇದೈತ್ರಿ. ಊಟ ಮಾಡಿಬಿಡೋಣ್ರಿ ಈಗ. ನೋಡ್ರಿ ಚಿಕನ್ನ ಹೆಂಗೆ ಕಾಣತೈತಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹಂಗೆ ನಮ್ಮ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ನಾನು ಚಿಕನ್ ಕಾಂಬಿನೇಷನ್ಗಾಗಿ ಚಪಾತಿ ಮಾಡೇನಿ ರೀ. ಚಪಾತಿಗೆ ಮಸ್ತ್ ಟೇಸ್ಟ್ ಕೊಡ್ತೈತೆ ರೀ ಈ ರೀತಿ ಮಾಡ್ದೆ. ರೊಟ್ಟಿಗೆ ಆಗಿತ್ತಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡಬೇಕಾಗಿತ್ತು. ನಾನು ಚಪಾತಿ ಮಾಡೋದ್ರಿಂದ ಈ ರೀತಿ ಚಿಕನ್ ಮಾಡೇನಿ ರೀ. ಬರ್ರಿ ಟೇಸ್ಟ್ ಮಾಡೋಣ. ಬಿಸಿಯಾಗಿರೋದೆಲ್ಲ ತಿಂದ್ಬಿಡ್ತೇನೆ ರೀ ನೋಡಿರಿ. ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ, ಮಸ್ತ್ ಟೇಸ್ಟ್ ಆಗೈತ್ರಿ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿರಿ ಚಿಕನ್ ಫ್ರೈ ರೀ. ಚಪಾತಿಗಳಂತೂ ಫುಲ್ ಕಾಂಬಿನೇಷನ್ ರೀ ಇದ್ರದ್ದು. ಇಲ್ಲಿವರೆಗೂ ನಮ್ಮ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. ಹಂಗೆ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ.